ಈ ದಿನ ನಮ್ಮ ಗೌತಮಣ್ಣವರು ರಾಜ್ಯದ ಜನರಲ್ ಸೆಕ್ರೆಟರಿ ಆಗಿರೋದ್ರಿಂದ ನಾವು ಶ್ರೀನಿವಾಸಪುರ ತಾಲೂಕಿಂದ ರಮೇಶ್ ಕುಮಾರ್ ಆಶೀರ್ವಾದದಿಂದ ನಾವು ಇವತ್ತು ಗೌತಮಣ್ಣ ಅವ್ರಿಗೆ ನಾವು ಸನ್ಮಾನ ಮಾಡಕ್ ಬಂದಿದ್ದೀವಿ. ಯಾಕಂದ್ರೆ ನಮ್ಗೆ ಗೌತಮಣ್ಣ ಅವರು ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕೋಲಾರ ಅಭಿವೃದ್ಧಿ ಆಗಿದ್ರು. ಆಗಿಂದ ನಮ್ಮ ನಮ್ಮನ್ನ ಅದೇ ತರ ಏನು ಚುನಾವಣೆಯಲ್ಲಿ ಬಂದಾಗ ಯಾವ ರೀತಿ ನಮ್ಮನ್ನ ಸ್ನೇಹ ಇಟ್ಕೊಂಡಿದ್ರು ಅದೇ ರೀತಿ ನಮ್ಮನ್ನ ಮುಂದುವರಿಸ್ಕೊಂಡಿದ್ದಾರೆ. ಆ ಕೃತಜ್ಞತೆ ನಾವು ಇಟ್ಕೊಂಡು ಅಣ್ಣಗೆ ಸನ್ಮಾನ ಮಾಡಕ್ ಬಂದಿದ್ದೀವಿ. ಮುಂದಿನ ಪೀಳಿಗೆಯಲ್ಲಿ ಅಣ್ಣ ಒಂದು ಸ್ಥಾನಕ್ಕೆ ಹೋಗ್ಬೇಕು, ಎಂ ಪಿ ಆಗಿ ನೋಡ್ಬೇಕು ಅಂತ ಆಸೆ ಇದೆ. ಮತ್ತೇನೆ ಪುನಃ ನಾವು ಕೋಲಾರ ಜಿಲ್ಲೆಯಲ್ಲಿ ಅಣ್ಣನ ಎಂ ಪಿ ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭ ತಿಳಿಸಕ್ಕೆ ಇಷ್ಟಪಡ್ತೀನಿ. ಈ ಬೆಂಗಳೂರಿಗೆ ಬಂದ ಅಣ್ಣ ಕೆ ಎಸ್ I C ಕಾರ್ಯದರ್ಶಿ ಆಗಿರೋದ್ರಿಂದ ಮೊದಲು ಜಿಲ್ಲಾ ಮತ್ತು ಯೂತ್ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡಿದ್ದಾರೆ. ಹೆಚ್ಚಿನ ಅನುಭವ ಇರೋದ್ರಿಂದ ಮುಂದಿನ ರೀತಿಯಲ್ಲಿ ಮುಂದಿನ ಪೀಳಿಗೆಯಲ್ಲಿ ಅವರ ಅಧ್ಯಕ್ಷ ಆದ ಅಧ್ಯಕ್ಷ ಆಗಕ್ಕೂ ಯೋಗ್ಯತೆ ಅವ್ರಿಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಗೌತಮಣ್ಣವ್ರಿಗೆ ಒಳ್ಳೆ ಬಹುಮಾನ ಕೊಟ್ಟು ಆ ಸ್ಥಾನಕ್ಕೆ ಅವರು ಗೌರವ ತರ್ತಾರೆ ಮತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿ ಕೂಡ ಒಳ್ಳೆ ಹೆಸರು ತರ್ತಾರೆ. ಅದರಿಂದ ಅವರಿಗೆ ಒಳ್ಳೆ ನಿಗಮ ಮಂಡಳಿ ಕೊಟ್ಟರೆ ಒಳ್ಳೇದು ಅಂತೇಳಿ ನಮ್ಮ ಭಾವನೆ.